Hi guys, welcome back to ChandrakalaVlogs. ತುಂಬ ದಿನದ ಮೇಲೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಹಾಗೆ ಒಂದು ಒಳ್ಳೆ ಉಪಯುಕ್ತ ಮಾಹಿತಿಯನ್ನು ತಂದಿದ್ದೀನಿ. ನಾನು ಹಿಟ್ಟಿನ ದೀಪದ ಬಗ್ಗೆ ನಾನಿಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಈ ಹಿಟ್ಟಿನ ದೀಪ ಬೆಳಗಿಸೋದ್ರಿಂದ ಏನೇನು ಪ್ರಯೋಜನ ಅಂತ ತಿಳಿಯೋದಾದರೆ, ನಿಮ್ಮ ಬಯಕೆಗಳು ಏನೇ ಆಗಲಿ ಈಡೇರ್ತಾ ಹೋಗುತ್ತೆ. ಹಾಗೆ ಈ ಹಿಟ್ಟಿನ ದೀಪ ಮನೆಯಲ್ಲಿ ಬೆಳಗಿಸೋದ್ರಿಂದ ಧನಾತ್ಮಕ ಶಕ್ತಿ ಹೆಚ್ಚು ಸಂಚಾರವಾಗುತ್ತೆ. ಹಾಗೆ ಮನೆಯಲ್ಲಿ ಸುಖ, ಶಾಂತಿ, ಸಮೃದ್ಧಿ ನಿಲ್ಲಿಸುತ್ತೆ. ಅಷ್ಟೇ ಅಲ್ಲ, ಈ ದೀಪವನ್ನು ಪೂರ್ಣ ವಿಧಿವಿಧಾನಗಳೊಂದಿಗೆ ಬೆಳಗಿಸಿದ್ರೆ ಸಾಲದ ಸಮಸ್ಯೆಯಿಂದ ಮುಕ್ತಿ ಪಡಿಬಹುದು. ಹಾಗೆ ಗೃಹ ಕಲಹ ಸಮಸ್ಯೆಗಳಿಂದನೂ ನಾವು ಮುಕ್ತಿ ಪಡಿಬಹುದು. ಈ ದೀಪಗಳು ಮಾರುಕಟ್ಟೆಯಲ್ಲೂ ಸಿಕ್ಕತ್ತೆ. ಆದರೆ ಆಚೆ ತಂದು ಹಚ್ಚೋದಕ್ಕಿಂತ ಮನೆಯಲ್ಲೇ ನಾವು ಮಡಿಯಿಂದ ಶುಚಿಯಾಗಿ ಮಾಡೋ ದೀಪಗಳಿಗೆ ಬಹಳ ಶ್ರೇಷ್ಠವಾದ ಸ್ಥಾನವೂ ಇರುತ್ತೆ. ಹಾಗೆ ಹೇಗೆ ತಯಾರು ಮಾಡೋದು ಅನ್ನೋದನ್ನು ನಾನಿಲ್ಲಿ ತಿಳಿಸ್ಕೊಡ್ತಾ ಹೋಗ್ತೀನಿ. ನಾವು ಈ ಹಿಟ್ಟಿನ ದೀಪವನ್ನು ಮಾಡೋದಕ್ಕೆ ಒಂದು ಮುಷ್ಟಿಯಷ್ಟು ಶುದ್ಧವಾದ ಗೋಧಿ ಹಿಟ್ಟನ್ನು ತಗೊಳ್ಬೇಕು. ನೀವು ಯಾವ ಮುಷ್ಟಿಯಲ್ಲಿ ಗೋಧಿ ಹಿಟ್ಟನ್ನು ತಗೊಂಡಿರ್ತೀರೋ ಅದೇ ಮುಷ್ಟಿಯ ಅಳತೆಯಲ್ಲಿ ನೀವು ಅರಿಶಿನ ಪುಡಿಯನ್ನು ಸೇರಿಸ್ಕೋಬೇಕು. ಎರಡನ್ನೂ ಸಮ ಪ್ರಮಾಣವಾಗಿ ಸೇರಿಸಿ ನೀವು ನೀರು ಹಾಕಿ ಚೆನ್ನಾಗಿ ನಾದ್ಕೊಳ್ಬೇಕು. ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡು ಹಾಗೆ ಸ್ವಲ್ಪ ತುಪ್ಪವನ್ನು ಸರವಿ ನೀವೇನು ಅದನ್ನು ಉಂಡೆಯನ್ನು ಮಾಡ್ಕೊಳ್ತೀರೋ ಅದನ್ನು ಮಾಡಿ ನೀವು ದೀಪವನ್ನು ತಯಾರು ಮಾಡ್ಕೊಳ್ಬೇಕು. ಈ ದೀಪವನ್ನು ತಯಾರು ಮಾಡಿ ಹೀಗೆ ಇದನ್ನು 11 ದಿನಗಳವರೆಗೆ ಕಡಿಮೆ ಸಂಖ್ಯೆಯಿಂದ ಹೆಚ್ಚಿನ ಸಂಖ್ಯೆಯವರೆಗೆ ಹಚ್ಚಿಸ್ಕೊಂಡು ಬರಬೇಕು. ಯಾವ ರೀತಿ ಅದು ಉದಾಹರಣೆ ಕೊಡೋದಾದರೆ, ಮೊದಲನೇ ದಿನ 1 ಹಚ್ತೀರಾ, ಎರಡನೇ ದಿನ 2, ಹೀಗೆ 11 ದಿನಗಳವರೆಗೆ ಈ ದೀಪವನ್ನು ಬೆಳಗಿಸ್ಬೇಕು. ಇದರ ನಂತರ ಅವರೋಹಣ ಕ್ರಮದಲ್ಲಿ ಮೀನ್ಸ್ ಡಿಸೆಂಡಿಂಗ್ ಆರ್ಡರ್ನಲ್ಲಿ ನಾವು ದೀಪಗಳನ್ನು ಬೆಳಗಿಸಲು ಪ್ರಾರಂಭ ಮಾಡಬೇಕು. ಹೇಗೆ ಅಂದರೆ, ಈ 11 ದಿನ ನೀವೇನು ಹಚ್ಚಿರ್ತೀರೋ ಅದಾದಮೇಲೆ 11 ದಿನ ಆದಮೇಲೆ ನೆಕ್ಸ್ಟು 10 ದೀಪ ಹಚ್ತೀರಾ, ಅದಾದಮೇಲೆ 9, ಅದು ನೆಕ್ಸ್ಟ್ ಡೇಗೆ 8, ಹೀಗೆ ನೀವು ಇದನ್ನು ಕಡಿಮೆ ಮಾಡ್ಕೊತಾ ಬರಬೇಕು. ಹೀಗೆ 9 10 ಆಯಿತು, 9 ಆಯಿತು, 8 ಆಯಿತು, ಹೀಗೆ ಇದನ್ನು ದೀಪಗಳನ್ನು ಒಂದು ದೀಪ ಬರೋವರೆಗೂ ನೀವು ಬೆಳಗಿಸ್ತಾ ಇರಬೇಕು. ನೀವೇನು ಸ್ಟಾರ್ಟಿಂಗ್ನಲ್ಲಿ ಈ ದೀಪ ಬೆಳಗಿಸ್ಬೇಕಾದ್ರೆ ನೀವು ದೇವರ ಹತ್ರ ಸಂಕಲ್ಪವನ್ನು ಮಾಡಿರ್ತೀರೋ, ನೀವು ಯಾವ ಒಂದು ಕಾರ್ಯ ಸಿದ್ಧಿ ಆಗಬೇಕು ಅಥವಾ ಬೇರೆ ಏನು ಮನೆಯಲ್ಲಿ ಸುಖ ಶಾಂತಿ ಬೇಕು ಅಥವಾ ನಿಮ್ಮದೇನೋ ಒಂದು ಹಣಕಾಸಿನ ಸಮಸ್ಯೆನೋ ಈ ಥರ ಏನೋ ಒಂದು ಸಮಸ್ಯೆಗೆ ನೀವು ಸಂಕಲ್ಪವನ್ನು ಮಾಡ್ಕೊಳ್ತೀರಾ. ಈ ಸಂಕಲ್ಪವನ್ನು ಮಾಡಿಕೊಂಡಾಗ ನೀವೇನು ದೀಪವನ್ನು ಬೆಳಗಿಸ್ತಾ ಇರ್ತೀರೋ ಈ ದೀಪವನ್ನು ಬೆಳಗಿಸೋದ್ರಲ್ಲಿ ಮಧ್ಯದಲ್ಲೇ ನಿಮಗೇನಾದ್ರೂ ಈ ನಿಮ್ಮ ಕಾರ್ಯ ನೀವು ಅಂದ್ಕೊಂಡಿದ್ದು ಇಷ್ಟಾರ್ಥ ಈಡೇರಿಬಿಟ್ರೆ ಇದನ್ನು ಮಧ್ಯದಲ್ಲೇ ನಿಲ್ಲಿಸಬೇಡಿ. ದಯವಿಟ್ಟು ಇದನ್ನು ಸಂಪೂರ್ಣ ಮಾಡಿ. ನೆಕ್ಸ್ಟು ನೀವೇನು ಮಾಡ್ತೀರಾ, ನೀವು ಇದಿಷ್ಟನ್ನು ಸಂಪೂರ್ಣ ಮಾಡಿದ ಮೇಲೆ ಇದಿಷ್ಟು ದೀಪಗಳನ್ನು ಸಂಗ್ರಹಿಸ್ಕೊಂಡು ನೀವೇನು ಮುಂಚೆಯಿಂದ ಹಚ್ಕೊಂಬಂದಿರ್ತೀರೋ ಅಷ್ಟು ದೀಪಗಳನ್ನು ತಗೊಂಡು ಯಾವ ದೇವಿ ದೇವಸ್ಥಾನದಲ್ಲಿ, ಅಂದರೆ ನಿಮಗೆ ಯಾವ ದೇವರು ಇಷ್ಟ ಆಗಿ ನೀವು ದೇವಸ್ಥಾನಗಳಿಗೆ ಹೆಚ್ಚೆಚ್ಚು ಹೋಗ್ತಾ ಇರ್ತೀರೋ ಆ ಅಂಥ ದೇವರ ದೇವಸ್ಥಾನದಲ್ಲಿ ಇದನ್ನು ತಗೊಂಡೋಗಿ ನಾವು ಯಾವುದೇ ಒಂದು ವ್ರತವನ್ನು ಆಚರಣೆ ಮಾಡಬೇಕಾದ್ರೆ ತುಪ್ಪದ ದೀಪ ತುಂಬ ಶ್ರೇಷ್ಠ. ನಾನು ದೀಪದ ಬಗ್ಗೆ ಈಗಾಗಲೇ ಹಿಂದಿನ ಎಪಿಸೋಡ್ಗಳಲ್ಲಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಆ ತುಪ್ಪದ ದೀಪ ತುಂಬ ಶ್ರೇಷ್ಠವಾಗುತ್ತೆ. ನೀವು ಇದಕ್ಕೆ ಅಂತಲೇ ಸಪ್ರೇಟಾಗಿ ತುಪ್ಪವನ್ನು, ಶುದ್ಧವಾಗಿರುವಂಥ ತುಪ್ಪವನ್ನು ತಗೊಂಡು ಹೋಗಿ ಇದನ್ನು ತುಪ್ಪದಿಂದ ನೀವು ದೀಪವನ್ನು ಹಚ್ಚಿ ದೇವಿ ದೇವಸ್ಥಾನದಲ್ಲಿ ಬೆಳಗಿಸಿ ದೇವರಿಗೆ ಒಂದು ಧನ್ಯವಾದವನ್ನು ಹೇಳಿ ನೀವು ಬರಬೇಕಾಗತ್ತೆ. ನಮಗೆ ಯಾವುದೇ ಒಂದು ಕೆಲಸ ಮಾಡಬೇಕಾದ್ರೂ ನಂಬಿಕೆ ಬಹಳ ಮುಖ್ಯವಾಗುತ್ತೆ. ನಂಬಿಕೆಯಿಂದ ಯಾವುದೇ ಕೆಲಸ ಮಾಡಿದ್ರೂ ಖಂಡಿತ ಅದು ನಮಗೆ ಪೂರ್ಣ ಫಲ ಕೊಟ್ಟೇ ಕೊಡುತ್ತೆ. ನಿಮಗೇನಾದರೂ ಈ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟನ್ನು ಮಾಡಿ. ಯಾರು ಹೊಸದಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ನ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಕೊಂಡು ವ್ಯೂವರ್ಸ್ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ, thank you so much. Thank you for watching this video.